ಸಚಿವ ನಾಗೇಂದ್ರ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ: ಕೋಟೆ ಶ್ರೀನಿವಾಸ್. ರಾಜ್ಯದ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ತನಿಖೆಗೆ ಆದೇಶಿಸಿದೆ. ಈ ನಿಟ್ಟಿನಲ್ಲಿ ಸಚಿವ ಬಿ ನಾಗೇಂದ್ರ ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲವೆಂದು ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋಟೆ ಶ್ರೀನಿವಾಸ್ ಅವರು ಹೇಳಿದರು. ಇಂದು ಹಗರಣದ ವಿಷಯವಾಗಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ವಿರೋಧ ಪಕ್ಷದವರು ನಮ್ಮ ಸಮುದಾಯದ ನಾಯಕರಾದ ಸಚಿವ ಬಿ ನಾಗೇಂದ್ರ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸುತ್ತಿರುವುದು ಖಂಡನೀಯ. ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಇಲಾಖೆ ಹಾಗೂ ನಿಗಮದ ವ್ಯವಹಾರಗಳಲ್ಲಿ ತಲೆ ಹಾಕದ ಸಚಿವರ ವಿರುದ್ಧ ಆರೋಪ ಮಾಡ್ತಿರುವ ವಿರೋಧ ಪಕ್ಷದವರಿಗೆ ನಾಚಿಕೆಯಾಗಬೇಕು ಅಂದರು. ಬಿಜೆಪಿ ಆಡಳಿತಾವಧಿಯಲ್ಲಿ ಎಷ್ಟು ಹಗರಣಗಳು ನಡೆದಿಲ್ಲ. ಫಾರ್ಟಿ ಪರ್ಸೆಂಟ್ ಸರ್ಕಾರವೆಂದು ಹಣೆಪಟ್ಟಿ ಕಟ್ಟಿಕೊಂಡ ಬಿಜೆಪಿಯನ್ನ ಜನರು ತಿರಸ್ಕರಿಸಿದ್ದಾರೆ. ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆಗೆ ಶರಣಾಗಿರುವುದು ಹಾಗೂ ಎಂಬತ್ತೇಳು ಕೋಟಿ ಹಗರಣವಾಗಿರುವ ಸಂಬಂಧ ಈಗಾಗಲೇ ಸಿಎಂ, ಡಿಸಿಎಂ ಸಿಐಡಿ ತನಿಖೆಗೆ ವಹಿಸಿ ಆದೇಶಿಸಿರುವಾಗ ಸಚಿವರು ಯಾಕೆ ರಾಜೀನಾಮೆ ನೀಡಬೇಕು ಅಂತ ಪ್ರಶ್ನಿಸಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಹಾಗೂ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳ ತಪ್ಪಿನಿಂದ ಅನಧಿಕೃತ ಖಾತೆಗೆ ಎಂಬತ್ತೇಳು ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ಇದರ ಬಗ್ಗೆ ಸಿಐಡಿ ತನಿಖೆ ನಡೆಸುತ್ತಿದ್ದಾರೆ. ಈ ಹಗರಣದಲ್ಲಿ ಯಾರು ಭಾಗಿಯಾಗಿದ್ದಾರೋ ಕಾನೂನಿನ ರೀತಿಯಲ್ಲಿ ಶಿಕ್ಷೆಯಾಗುತ್ತೆ ಅಂದರು. ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷೆ ಮಂಜುಳಾ ಶ್ರೀನಿವಾಸ್, ಜಿಲ್ಲಾ ಮುಖಂಡ ಶೇಷಾದ್ರಿ, ಯುವ ಮುಖಂಡರಾದ ಶ್ರೀನಿವಾಸಪುರ ವೆಂಕಟೇಶ್, ನಾಗರಾಜ್, ಹೋಗಳಗೆರೆ ಅಂಜಿ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಇವತ್ತು ರಾಜ್ಯದಲ್ಲಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ನಿಗಮದಲ್ಲಿ ಇವತ್ತು ನೂರ ಎಂಬತ್ತ ಏಳು ಕೋಟಿ ಪಾಯಿಂಟ್ ಮೂವತ್ತ್ಮೂರು ಏನಿವತ್ತು ದೊಡ್ಡ ರೀತಿಯಲ್ಲಿ ಹಗರಣ ಆಗಿದೆ. ಇದು ನಮ್ಮ ವಾಲ್ಮೀಕಿ ಸಮುದಾಯ, ಎಸ್ ಟಿ ಸಮುದಾಯಕ್ಕೆ ತುಂಬಲಾರದ ಒಂದು ಕಳಂಕ ಅಂತಾನೆ ಹೇಳ್ಬೋದು. ಈಗಾಗಲೇ ಇದಕ್ಕೂ ಮುಂಚೆನೆ ಇದರ ಹಿಂದಿನ ಸರ್ಕಾರದಲ್ಲೂ ಸಹ ಇದೇ ರೀತಿ ಹಗರಣ ಆಗಿ ಅಲ್ಲಿನ ಅಧಿಕಾರಿಗಳನ್ನ ಲೋಕಾಯುಕ್ತ ಬಲೆಗೆ ಸಿಕ್ಕಿಸುವಂತ ಕೆಲಸನೂ ಆಗಿತ್ತು. ಇವತ್ತಿನ ದಿವಸ ನಮ್ಮ ನಿಗಮದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಗರಣಗಳು ನಡೀತಾ ಇರೋದು ಏನು ಇವತ್ತು ಪ್ರತಿ ಪ್ರತಿಪಕ್ಷಗಳಿದಾವೆ ಅವುಗಳೆಲ್ಲ ಮಾನ್ಯ ನಮ್ಮ ಶೋಷಿತ ಸಮುದಾಯದ ಯುವ ನಾಯಕರು ಅಂತಾನೆ ಇವತ್ತಿನ ದಿವಸ ರಾಜ್ಯದಲ್ಲಿ ಕರೆಸ್ಕೊಳ್ತಾ ಇರುವಂತ ನಮ್ಮ ಸಚಿವರಾದಂತ ಬಿ ನಾಗೇಂದ್ರಣ್ಣ ಅವರ ಮೇಲೆ ಈ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ. ನಾನು ಪ್ರತಿಪಕ್ಷಗಳಿಗೆ ಈ ಮೂಲಕ ನೇರವಾಗಿ ಒಂದು ಪ್ರಶ್ನೆನ ಹಾಕ್ತೀನಿ. ಏನಿವತ್ತು ಮಾನ್ಯ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಇವತ್ತು ಈ ಒಂದು ಹಗರಣ ಆಗಿದ್ದ ಕೂಡಲೇ ಒಂದು ಮಾಧ್ಯಮ ಮಿತ್ರರೊಂದಿಗೆ ಒಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ಹಗರಣವನ್ನು ಸಿ I D ತನಿಖೆಗೆ ವಹಿಸುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇಡೀ ರಾಜ್ಯಾದ್ಯಂತ ಇರುವಂತ ನಾವು ವಾಲ್ಮೀಕಿ ಸಮುದಾಯ ನಮ್ಮ ಬಿ ನಾಗೇಂದ್ರಣ್ಣ ಅವ್ರನ್ನ ಶ್ಲಾಘಿಸ್ತಾ ಇದೀವಿ.
ಯುವ ನಾಯಕರು ನಮಗೆ ಬೇಕು. ಇವ್ರನ್ನ ತುಳಿಯುವಂತ ಕೆಲಸನ ಪ್ರತಿಪಕ್ಷಗಳೇ ಆಗ್ಲಿ ಯಾರೇ ಆಗ್ಲಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಶಿ- ಒಳ್ಳೆ ಎಚ್ಚರಿಕೆಯನ್ನು ಸಹ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಏನು ಇವತ್ತಿನ ದಿವಸ ಈ ಹಗರಣ ಮಾಡಿದ್ದಾರೆ, ಈ ಹಗರಣದಲ್ಲಿ ಅಲ್ಲಿನ ಅಧಿಕಾರಿ ವರ್ಗ ಹಾಗೂ ಬ್ಯಾಂಕ್ನ ಅಧಿಕಾರಿ ವರ್ಗ ಇದರಲ್ಲಿ ಶಾಮೀಲಾಗಿ ಒಬ್ಬ ಪ್ರಾಣವನ್ನ ತೆಗೆದುಕೊಳ್ಳುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡಿ ಇದನ್ನ ಶಾಸಕರ ಮೇಲೆ ಗೂಬೆ ಕೂರಿಸುವಂತ, ನಮ್ಮ ಸಚಿವರ ಮೇಲೆ ಗೂಬೆ ಕೂರಿಸುವಂತ ಕೆಲಸನ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ನಮ್ಮ ಶಾಸ ಸಚಿವರ ಯಾವುದೇ ರೀತಿ ಕೈವಾಡ ಇಲ್ಲ. ಅವರು ಯುವ ನಾಯಕರಾಗಿ ಇವತ್ತಿನ ದಿವಸ ರಾಜ್ಯದೆಲ್ಲೆಡೆ ಎಲ್ಲ ಯುವಕರನ್ನ, ಎಲ್ಲ ಸಮುದಾಯದ ಹಿರಿಯ ಮುಖಂಡರುಗಳನ್ನ ಒಂದು ಪರಿಗಣನೆಗೆ ತಗೊಂಡು ಅವ್ರ ಹತ್ರ ಸಮಾಲೋಚನೆ ನಡೆಸಿ ನಮ್ಮ ಸಚಿವರು ಮಾಡ್ತಾ ಇದ್ದಾರೆ. ಅಂತ ಸಚಿವರನ್ನ ಪಡೀಲಿಕ್ಕೆ ನಮ್ಮ ಸಮುದಾಯ ನಾವು ತುಂಬಾ ಹೆ- ಹೆಮ್ಮೆಯಿಂದ ಹೇಳ್ಕೊತೀವಿ. ಅಂತ ಸಚಿವರು ನಮಗ್ ಬೇಕು. ಆದ್ರಿಂದ ಮಾನ್ಯ ದಯವಿಟ್ಟು ಪ್ರತಿಪಕ್ಷಗಳಿಗೆ ನಾವು ಹೇಳೋದಿಷ್ಟೇನೆ, ನಮ್ಮ ಶೋಷಿತ ಸಮುದಾಯದ ನಮ್ಮ ಬಿ ನಾಗೇಂದ್ರ ಅವ್ರ ಬಗ್ಗೆ ನೀವು ಏನು ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ಅದನ್ನೇನಾದ್ರೂ ನೀವು ಮಾಡುವಂತ ಕೆಲಸ ಮಾಡಿದ್ರೆ ನಿಮ್ಮಗಳ ಶಾಸಕ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡಿ ಫಸ್ಟು. ಯಾಕಂದ್ರೆ ನಿಮ್ಮ ಅಧಿಕಾರ ಅವಧಿಯಲ್ಲೇ ಈಗಾಗಲೇ ನಡೆದಿರುವಂತ ಹಗರಣಗಳು ತುಂಬಾ ಇದೆ. ಈಗಾಗಲೇ ನಿಮ್ಮ ಸರ್ಕಾರಕ್ಕೆ ಒಂದು ಹಣೆಪಟ್ಟಿನೇ ಇದೆ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅನ್ನೋದು. ಇದನ್ನ ಮನಗಂಡು ದಯಮಾಡಿ ಸಿ ಐ ಡಿ ತನಿಖೆಯಲ್ಲಿ ಮುಕ್ತ ತನಿಖೆ ಆಗುತ್ತೆ. ತನಿಖೆ ನಂತರ ಆರೋಪಿಗಳು ಯಾರು ಹೊರಬರ್ತಾರೆ, ಈಗಾಗಲೇ ಆ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಂಡಿದ್ದಾರೆ ನಮ್ಮ ಸಚಿವರು. ಇದಕ್ಕೆ ಯಾವುದೇ ರೀತಿ ನಮ್ಮ ಸಚಿವರು ಬೆಂಬಲ ಕೊಟ್ಟಿಲ್ಲ, ನಮ್ಮ ಸಚಿವರ ಮೇಲೆ ಯಾವುದೇ ಆಪಾದನೆ ಇಲ್ಲ. ಇಷ್ಟು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.